ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರೂ ಸುಸ್ವಾಗತ. ಸ್ನೇಹಿತರೆ ನೋಡಿ, ಕೆ KSET ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಪಟ್ಟಂಗೆ ಪರಿಷ್ಕೃತ ಕೀ ಉತ್ತರಗಳನ್ನ ಈಗಷ್ಟೇ ಬಿಟ್ಟಿರ್ತಾರೆ ಅಂತಂದು ಹೇಳ್ಬೋದು. ತುಂಬ ಒಂದು ಎರಡು ಮೂರು ದಿನಗಳಿಂದ ಬಿಡ್ತಾರೆ ಬಿಡ್ತಾರೆ ಅಂತ ತುಂಬ ನಿರೀಕ್ಷೆಯಲ್ಲಿದ್ವಿ ಎಲ್ಲರೂ ಕೂಡ. ಸೊ ಈಗಷ್ಟೇ ಜಸ್ಟ್ ಏನಂತಂದರೆ ಕೆ ಇ ವೆಬ್ಸೈಟ್ನಲ್ಲಿ ಪರಿ ಏನು ನೋಡ್ತಾ ಇರ್ಬೋದು ನೀವು, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ, ನಾನು ಆಲ್ರೆಡಿ ಇದನ್ನು ವೆಬ್ಸೈಟನ್ನು ಓಪನ್ ಮಾಡಿದ್ದೀನಿ. ಸೊ ಅಲ್ಲಿ ಮೇಲ್ಗಡೆನೇ ಶೋ ಆಗ್ತಾ ಇದೆ ನೋಡಿ, ಪ್ರಕಟಣೆ KSET ಎರಡು ಸಾವಿರದ ಇಪ್ಪತ್ತ್ಮೂರರ ಪರಿಷ್ಕೃತ ಕೀ ಉತ್ತರಗಳು ಅಂತಂದು. ಬಟ್ ಇದು ಇವಾಗ ಏನಂತಂದರೆ ಇನ್ನೂ ಕೂಡ ಅಲ್ಲಿ ಅಪ್ಲೋಡ್ ಆಗಿರೋದಿಲ್ಲ ಅಂತಂದೇ ಹೇಳ್ಬೋದು. ಸೊ ನಾನು ಅಲ್ಲಿ ಟಚ್ ಕೂಡ ಮಾಡಿ ನೋಡಿದೆ, ಅಲ್ಲಿ ಸ್ವಲ್ಪ ಎರರ್ ಬರ್ತಾ ಇದೆ. ಇನ್ನು ಸಂಜೆವರೆಗೂ ಕೂಡ ಇನ್ನೊಂದು ಅರ್ಧ ಗಂಟೆ ಅಥವಾ ಒನ್ ಅವರಲ್ಲಿ ಏನಂತಂದರೆ ಎಲ್ಲ ಕಂಪ್ಲೀಟಾಗಿ ಏನಪ್ಪ ಅಂತಂದರೆ ಅಪ್ಲೋಡ್ ಆಗ್ತಾವೆ ಅಂತ ಹೇಳ್ಬೋದು. ಅಲ್ಲಿ ಸರ್ವರ್ ಬ್ಯುಸಿ ಅಂತ ಬರ್ತಾ ಇದೆ, ನಾನು ಆಗಲೇ ಓಪನ್ ಮಾಡಿ ಕೂಡ ನೋಡಿದೆ. ಇಲ್ಲಿ ನೋಡಿ, ಎಸ್ ಕೆ ಇ ಅಂತ ಹೋಗ್ತೇವೆ ನಾವು ಮೊದಲಿಗೆ. ನಂತರದಲ್ಲಿ ಇಲ್ಲಿ ಪ್ರವೇಶವನ್ನು ತೆಗೆದುಕೋಬೇಕು. ನಂತರದಲ್ಲಿ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ತೆಗೆದುಕೊಂಡ್ವಿ. ಇಲ್ಲಿ ನೋಡಿ ಮೇಲ್ಗಡೆನೇ ಕಾಣಿಸ್ತಾ ಇದೆ. ಎಸ್, ಎಲ್ಲರಿಗೂ ಕೂಡ ಶೋ ಆಗ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಪ್ರಕಟಣೆ KSET ಎರಡು ಸಾವಿರದ ಇಪ್ಪತ್ತ್ಮೂರರ ಪರಿಷ್ಕೃತ ಕೀ ಉತ್ತರಗಳು ಅಂತಂದು ಬರ್ತಾ ಇದೆ. ಸೊ ಇದನ್ನು ಟಚ್ ಮಾಡಿದರೆ ಇಲ್ಲಿ ಅವು ಸ್ವಲ್ಪ ಇನ್ನೂ ಅಪ್ಲೋಡ್ ಕೂಡ ಮಾಡಿರೋದಿಲ್ಲ, ಜಸ್ಟ್ ಈಗಷ್ಟೇ ಬಂದಂಥ ಮಾಹಿತಿಯಾಗಿದೆ ಇದು. ಇವಾಗ ಏನಂತಂದರೆ ಒನ್ ಆ್ಯಂಡ್ ಹಾಫ್ ಅವರ್, ಒಂದು ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆಯಲ್ಲಿ ಏನಂದರೆ ಸಂಪೂರ್ಣವಾಗಿ ಎಲ್ಲ ಕೀ ಉತ್ತರಗಳು ಇಲ್ಲಿ ಪ್ರಕಟವಾಗ್ತವೆ ಅಂತಂದು ಹೇಳ್ಬೋದು. ಜೊತೆಗೆ ರಿಸಲ್ಟ್ ಕೂಡ ಬಿಡಬಹುದು, ನೋಡೋಣ ಏನಾಗುತ್ತೆ ಅಂತಂದು. ಬಟ್ ಇವಾಗ ಸರ್ವರ್ ಬ್ಯುಸಿ ಅಂತ ಬರ್ತಾ ಇದೆ. ಸೊ ಅದಕ್ಕಾಗಿ ಸ್ವಲ್ಪ ವೇಟ್ ಮಾಡಿ, ಬರುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ KSET ಉತ್ತರಗಳು ಪ್ರಕಟವಾಗ್ತವೆ. ಸೊ ಇದನ್ನು ತಿಳಿಸ್ಬೇಕಂತಂದು ಈ ಒಂದು ವಿಡಿಯೋ ಮಾಡಿದೆ. ಸೊ ನಿಮಗೆ ಇದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಅಪ್ಡೇಟ್ಗಳನ್ನ ಕೊಟ್ಟಿದ್ದೆ. ಸೊ ಈಗ ಜಸ್ಟ್ ಒಂದೆರಡು ಸೆಕೆಂಡ್ಗಳ ಹಿಂದೆ ಅಷ್ಟೇ ಇದು ಅಪ್ಲೋಡ್ ಆಗಿದೆ. ನಾನು ಕೂಡ ಹಾಗೆ ಸುಮ್ಮನೆ ಹೋಗಿ ನೋಡಬೇಕು ಅಂತ ನೋಡಿದೆ, ಅಷ್ಟರಲ್ಲಿ ಅದು ಶೋ ಆಯಿತು ನನಗೆ. ಸೊ ಅದಕ್ಕೆ ಏನಂತಂದರೆ ತುಂಬ ಒಂದು ಖುಷಿ ಆಯಿತು ಅಂತಂದು ಹೇಳ್ಬೋದು. ಯಾಕಂದ್ರೆ ತುಂಬ ದಿನಗಳಿಂದ ಕಾತ್ರದಿಂದ ಕಾಯ್ತಾ ಇದ್ವಿ ನಾವೆಲ್ಲರೂ ಕೂಡ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೀ ಉತ್ತರಗಳು ಪ್ರಕಟವಾಗ್ತವೆ. ಎಲ್ಲರೂ ಕೂಡ ನೋಡ್ಕೊಂಡು ನಿಮ್ಮ ಒಂದು ಸ್ಕೋರ್ಸ್ಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಎಲಿಜಿಬಿಲಿಟಿ ಬಗ್ಗೆ ನೋಡೋಣ, ಮತ್ತೆ ಏನೋ ಪ್ರೊಸೆಸಿಂಗ್ ಕೊಡ್ತಾರಲ್ಲ ಅದ್ರ ಬಗ್ಗೆ ಮತ್ತೆ ಅಪ್ಡೇಟನ್ನು ಕೊಡ್ತೇನೆ ಅಂತಂದು ಹೇಳ್ತಾ, ಓಕೆ, ಇದುವರೆಗೂ ಮತ್ತೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫೈ ಆಗಿರಲು ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ ಅಂತಂದು ಹೇಳ್ತಾ, ಎಲ್ಲರೂ ಕೂಡ ಶುಭವಾಗಲಿ. Thank you so much for watching.